ಕರ್ನಾಟಕ ಮಾತಾ ಕಿ, ನೇತಾಜಿ ಕಿ. ಈಗ ವೇದಿಕೆಯ ಮುಂಭಾಗದಲ್ಲಿರುವಂತಹ ಸಸಿಗಳಿಗೆ ನೀರನ್ನ ಉಣಿಸುವ ಮೂಲಕ ಕಾರ್ಯಕ್ರಮದ ಕಾಡು ಬೆಳೆಸಿ ನಾಡು ಉಳಿಸಿ, ಕಾಡನ್ನ ಬೆಳೆಸುವ ಮೂಲಕ ಭೂಮಿಯ ಈ ವೇದಿಕೆಯಲ್ಲಿ ಆಗಮಿಸಿದಂತಹ.
ನಮಸ್ಕಾರ ಬಂಧುಗಳೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತ. ಬಂಧುಗಳೇ, ತಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ವಿಶ್ವ ಪರಿಸರ ದಿನೋತ್ಸವವನ್ನು ಆಚರಿಸ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇವತ್ತು ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟೆವು. ಅಲ್ಲಿ ಮಕ್ಕಳೊಂದಿಗೆ ಸೀಡ್ ಬಾಲ್ ಅಂತಂದರೆ ಬೀಜದ ಉಂಡೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಮಾಡೋದ್ರ ಮುಖಾಂತರ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ ಆಚರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದೆವು. ಏನು ಈ ಸೀಡ್ ಬಾಲದ ಮಹತ್ವ ಅಂತಂದರೆ, ಹಲವಾರು ಗುಡ್ಡ ಗುಡ್ಡಗಾಡುಗಳಿಂದ ಆರಿಸಿಕೊಂಡು ಬಂದಂತಹ ವಿಶಿಷ್ಟ ಬೀಜಗಳಿಂದ ಬೀಜದ ಉಂಡೆಯ ರೂಪದಲ್ಲಿ ನಾವು ಮಾಡಿ ಅವುಗಳನ್ನು ಮತ್ತೆ ಗುಡ್ಡಗಾಡುಗಳಲ್ಲಿ ಎಸೆಯತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ. ಬೇರೆ ಪ್ರದೇಶಗಳಿಂದ ತಂದಿರತಕ್ಕಂತಹ ಬೀಜಗಳನ್ನು ಸಂಸ್ಕರಿಸಿದಂತಹ ಮಣ್ಣಿನುಂಡೆಯಲ್ಲಿ ಅವುಗಳನ್ನು ಸೇರಿಸಿ ಅವುಗಳನ್ನು ನಮ್ಮ ಪ್ರದೇಶದ ಈ ಒಂದು ಗುಡ್ಡಗಾಡುಗಳಲ್ಲಿ ನಾವು ಬಿತ್ತರಿಸುವುದರಿಂದ ಜೀವ ವೈವಿಧ್ಯತೆಯನ್ನು, ಸಸ್ಯಗಳ ವೈವಿಧ್ಯತೆಯನ್ನು ಬೆಳೆಸುವಂತಹ ಒಂದು ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಪ್ರಯತ್ನದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಶಾಲೆಯ ಎಲ್ಲ ಮಕ್ಕಳು ಹಾಗೂ ಗುರುಮಾತೆಯರು ಸಹಿತ ತುಂಬು ಹೃದಯದಿಂದ ಅತ್ಯಂತ ಆಸಕ್ತಿಯಿಂದ ಭಾಗವಹಿಸಿ ಭಾಗವಹಿಸಿದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಈ ಒಂದು ಬೀಜದುಂಡೆಯನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಾವು ಉಪಯೋಗಿಸ್ತಕ್ಕಂತಹ ಬೀಜಗಳು ಯಾವುವು ಅಂತಂದರೆ, ಬೆಟ್ಟದ ಅವರೆ, ಅತ್ಯಂತ ವಿರಳಾತಿ ವಿರಳವಾಗಿ ದೊರೆಯತಕ್ಕಂತಹ ಬೆಟ್ಟದ ಅವರೆ ಹೂವಿನ ಒಂದು ಬೀಜ. ಇದು ನಮ್ಮ ಭಾಗದಲ್ಲಿ ರಾಮದುರ್ಗದ ಕೆಲವೇ ಕೆಲವು ಗುಡ್ಡಗಳಲ್ಲಿ ಸಿಗ್ತಕ್ಕಂತಹ ಒಂದು ವಿಶೇಷ ತೆರನಾದಂತಹ ಒಂದು ಒಂದು ಸಸಿ ಇದು. ಇದು ಆರೋಗ್ಯ ದೃಷ್ಟಿಯಿಂದ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವಂಥ ದೃಷ್ಟಿಯಿಂದ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಔಷಧಿ ಸಸ್ಯ. ಅದರ ಜೊತೆಗೆ ಇದು ಶಿವನಿಗೆ ಅತ್ಯಂತ ಶ್ರೇಷ್ಠವಾದಂತಹ ಹೂವು ಅಂಥೇಳಿ ಪರಿಗಣಿತವಾಗಿದೆ. ಅದರ ಜೊತೆಗೆ ಗಂಭಾರಿ, ಶಿವನಿ ಬೀಜ ಅಂತ ಹೇಳಿ ಕರಿತೇವೆ. ಇದೊಂದು ಅತ್ಯಂತ ಶ್ರೇಷ್ಠವಾದಂಥ ಔಷಧಿ ದ್ರವ್ಯ. ಇದು ದಶಮೂಲದಲ್ಲಿ ಬರ್ತಕ್ಕಂಥ ಒಂದು ಔಷಧಿ ದ್ರವ್ಯ. ಅದರ ಜೊತೆಗೆ ಹುಣಸೆ ಮರದ್ದಾಗಿರ್ಬೋದು, ಆಮೇಲೆ ಸಂಕೇಶ್ವರ ಮರದ್ದಾಗಿರ್ಬೋದು, ಆಲದ ಮರದ್ದಾಗಿರ್ಬೋದು, ಹತ್ತಿ ಮರದ್ದಾಗಿರ್ಬೋದು, ಅರಳೆ ಮರದ್ದಾಗಿರ್ಬೋದು, ಈ ರೀತಿ ವಿವಿಧ ತೆರನಾದಂತಹ ಮರದ ಬೀಜಗಳನ್ನು ಸಂಗ್ರಹಿಸಿ ಅವುಗಳನ್ನು ಉಂಡೆ ರೂಪದಲ್ಲಿ ತಯಾರಿಸಿ ಮತ್ತೆ ಪ್ರಕೃತಿಯ ಮಡಿಲಲ್ಲಿ ಹಾಕ್ತಕ್ಕಂತಹ ಒಂದು ವಿನೂತನ ಕಾರ್ಯಕ್ರಮವಿದು. ಬೀಜದುಂಡೆಯ ವಿಶೇಷತೆ ಏನು ಅಂತಂದರೆ, ಅವುಗಳು ಭೂಮಿಯಲ್ಲಿ ಬಿದ್ದು ತಾವೇ ಮೊಳಕೆ ಒಡೆಯುವುದರಿಂದ ಆ ಒಂದು ಪ್ರಕೃತಿಗೆ ಬಹಳಷ್ಟು ಹತ್ತಿರವಾ ಹತ್ತಿರವಾಗಿ ಅವು ಬೆಳೀತಾ ಇದ್ದಾವೆ ಮತ್ತು ಶಾಶ್ವತವಾದಂತಹ ಒಂದು ನೆಲೆಯನ್ನು ಕಂಡುಕೊಳ್ಳುವುದರಿಂದ ಅವು ಹಾನಿಯಾಗುವುದು ಬಹಳಷ್ಟು ವಿರಳ. ಇನ್ನೊಂದು ವಿಶೇಷ ಅಂತಂದರೆ, ನಾವು ಇವತ್ತು ಉಪಯೋಗ ಮಾಡಿರ್ತಕ್ಕಂತಹ ಎಲ್ಲ ಒಂದು ಬೀಜಗಳು, ಅವುಗಳಿಂದ ಬರ್ತಕ್ಕಂತಹ ಸಸಿಗಳು, ಇವು ಆಡು ಮುಟ್ಟದಂತಹ ಸಸಿಗಳು, ಆಮೇಲೆ ಯಾವುದೇ ದನಕರುಗಳು ತಿನ್ನದೇ ಇರತಕ್ಕಂತಹ ಸಸಿಗಳು. ಆದ್ದರಿಂದ ಇವುಗಳು ನಾಶವಾಗ್ತಕ್ಕಂಥ ಸಾಧ್ಯತೆಗಳು ಬಹಳಷ್ಟು ಕಡಿಮೆ. ಆದ್ದರಿಂದ ವಿಶೇಷ ವಿವಿಧ ಥರನಾದಂತಹ ಔಷಧಿ ಗುಣಗಳನ್ನು ಹೊಂದಿರತಕ್ಕಂತಹ, ಆಮೇಲೆ ಜೀವ ವೈವಿಧ್ಯತೆಗಳನ್ನು, ಸಸ್ಯ ವೈವಿಧ್ಯತೆಯನ್ನು ಕಾಪಾಡಿಕೊಳ್ತಕ್ಕಂತಹ ಬೀಜಗಳನ್ನು ಸಂಗ್ರಹಿಸಿ ಅವುಗಳನ್ನು ಉಂಡೆ ರೂಪದಲ್ಲಿ ತಯಾರಿಸಿದ್ದು ಅತ್ಯಂತ ವಿಶೇಷವಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂತಹ ಶಾಲೆಯ ಅಧ್ಯಕ್ಷರಾದಂತಹ ನಮ್ಮ ಆತ್ಮೀಯ ಸ್ನೇಹಿತರು ಡಾಕ್ಟರ್ ಬಸವರಾಜ್ ಹಿರೇಮಠ ಸರ್ಗೆ ಹಾಗೂ ಕಾರ್ಯದರ್ಶಿಗಳಾದಂತಹ ಮಹಾಂತೇಶ್ ಹಿರೇಮಠ ಸರ್ಗೆ ಹಾಗೂ ಎಲ್ಲ ಗುರುಮಾತೆಯರಿಗೂ, ಸಿಬ್ಬಂದಿ ವರ್ಗದವರಿಗೂ, ಮಕ್ಕಳಿಗೂ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತೇನೆ. ಭಾಗವಹಿಸಿದಂತಹ ನಮ್ಮ ಮಿತ್ರರಾದಂತಹ ರಫೀಕ್ ದಫೇದಾರ್ ಅವರಿಗೂ ಸಹಿತ ತುಂಬು ಹೃದಯದ ಒಂದು ವಂದನೆಗಳನ್ನು ಅರ್ಪಿಸುತ್ತಾ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದನ್ನು.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ಎನ್ನ ಕಣ ಕಣ ನೇತು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ತೇಜವ ಜಗವು ನೋಡಲಿ, ಉರಿವ ದೀಪದ ತೆರದಲ್ಲಿ.
ಎನ್ನ ಶಕ್ತಿಯ ಘೃತವು ಸತತವು ಎರೆಯುತ್ತಿರುವೆನು ಬರದಲ್ಲಿ.
ಮಾತೃಮಂದಿರ ಬೆಳಗುತ್ತಿರಲಿ, ನಾನೇ ನಂದ ದೇವಿಗೆ.
ಬತ್ತಿ ತೆರದಿ ದೇಹ ಉರಿಯಲಿ, ಸಾರ್ಥಕತೆ ಬಾಳಿಗೆ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಬರದಿ ನಾರದ ನುಂಗುವೆ.
ಜಗವ ಮೆಚ್ಚಿಸಿ ಅದರ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ.
ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ.
ಕೀರ್ತಿ ಶಿಖರದಿ ಮಾತೆ ಮನ್ನಿಸು, ಅರ್ಪಿಸುವೆ ನಾ ಸರ್ವವ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಒಂದೇ ಆಸೆಯು ಮನದಲ್ಲಿ.